ಪ್ರಶ್ನೆ 1: ಹೆಚ್ಚು ನಿದ್ದೆ ಮಾಡುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್: ಎ ನಿದ್ರಾಹೀನತೆ, ಬಿ ಮಲಬದ್ಧತೆ, ಸಿ ಸಕ್ಕರೆ ಕಾಯಿಲೆ ಮತ್ತು ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಸಿ ಸಕ್ಕರೆ ಕಾಯಿಲೆ. ಹೆಚ್ಚು ನಿದ್ದೆ ಮಾಡುವುದರಿಂದ ಸಕ್ಕರೆ ಕಾಯಿಲೆ ಬರುವ ಸಂಭವವು ಹೆಚ್ಚಾಗಿರುತ್ತದೆ. ಪ್ರಶ್ನೆ 2: ಭಾರತದ 11ನೇ ಪ್ರಧಾನಮಂತ್ರಿ ಯಾರಾಗಿದ್ದರು? Options: A Narendra Modi, B H D Deve Gowda, C Sonia Gandhi, D Manmohan Singh. ಸರಿಯಾದ ಉತ್ತರ ಆಪ್ಷನ್ ಬಿ ಎಚ್.ಡಿ. ದೇವೇಗೌಡ. ಭಾರತದ 11ನೇ ಪ್ರಧಾನಮಂತ್ರಿಯಾಗಿ ಎಚ್.ಡಿ. ದೇವೇಗೌಡ ಅವರು ಆಯ್ಕೆಯಾಗಿದ್ದರು. ಪ್ರಶ್ನೆ 3: ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗೈಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4: ಜೋಗ ಜಲಪಾತದಲ್ಲಿ ಯಾವ ನದಿ ಹರಿಯುತ್ತದೆ? Options: A Kaveri, B Hemavathi, C Sharavati ಮತ್ತು ಡಿ ಕೃಷ್ಣಾ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಶರಾವತಿ. ಜೋಗ ಜಲಪಾತದಲ್ಲಿ ಶರಾವತಿ ನದಿಯು ಹರಿಯುತ್ತದೆ. ಪ್ರಶ್ನೆ 5: ಒಲಿಂಪಿಕ್ಸ್ನ ಐದು ಉಂಗುರಗಳು ಏನನ್ನು ಸೂಚಿಸುತ್ತದೆ? ಆಪ್ಷನ್ಸ್: ಎ ಐದು ಖಂಡಗಳ ಒಕ್ಕೂಟ, ಬಿ ಐದು ಬಣ್ಣಗಳು, ಸಿ ಐದು ದೇಶಗಳು ಮತ್ತು ಡಿ ಶಾಂತಿಯ ಸಂದೇಶ. ಸರಿಯಾದ ಉತ್ತರ ಆಪ್ಷನ್ ಎ ಐದು ಖಂಡಗಳ ಒಕ್ಕೂಟ. ಒಲಿಂಪಿಕ್ಸ್ನಲ್ಲಿ ಐದು ಉಂಗುರಗಳು ಐದು ಖಂಡಗಳ ಒಕ್ಕೂಟವನ್ನು ಸೂಚಿಸುತ್ತದೆ. ಪ್ರಶ್ನೆ 6: ಕೇರಳದ ರಾಜಧಾನಿ ಯಾವುದು? Options: A Chennai, B Thiruvananthapuram, C Puducherry ಮತ್ತು ಡಿ ಮದ್ರಾಸ್. ಸರಿಯಾದ ಉತ್ತರ ಆಪ್ಷನ್ ಬಿ ತಿರುವನಂತಪುರಂ. ಕೇರಳದ ರಾಜಧಾನಿ ತಿರುವನಂತಪುರಂ ಆಗಿದೆ. ಪ್ರಶ್ನೆ 7: ಭಾರತವು ಯಾವ ಖಂಡದಲ್ಲಿದೆ? Options: A Asia, B Australia, C South Africa ಮತ್ತು ಡಿ ಅಂಟಾರ್ಟಿಕಾ.
ಸರಿಯಾದ ಉತ್ತರ ಆಪ್ಷನ್ ಎ ಏಷ್ಯಾ. ಭಾರತವು ಏಷ್ಯಾ ಖಂಡದಲ್ಲಿದೆ. ಪ್ರಶ್ನೆ 8: ಆಧಾರ್ ಕಾರ್ಡ್ನ ಸಂಖ್ಯೆಗಳು ಎಷ್ಟು ಇರುತ್ತವೆ? ಆಪ್ಷನ್ಸ್: ಎ 15, ಬಿ 10, ಸಿ 12 ಮತ್ತು ಡಿ 9. ಸರಿಯಾದ ಉತ್ತರ ಆಪ್ಷನ್ ಸಿ 12. ಆಧಾರ್ ಕಾರ್ಡ್ನ ಸಂಖ್ಯೆಗಳು 12 ಇರುತ್ತವೆ. ಪ್ರಶ್ನೆ 9: ಮನಿ ಪ್ಲಾಂಟ್ ಗಿಡವು ಯಾವ ದಿಕ್ಕಿನಲ್ಲಿದ್ದರೆ ಒಳ್ಳೆಯದು? ಆಪ್ಷನ್ಸ್: ಎ ಉತ್ತರ, ಬಿ ಪೂರ್ವ, ಸಿ ನೈಋತ್ಯ ಮತ್ತು ಡಿ ಆಗ್ನೇಯ. ಸರಿಯಾದ ಉತ್ತರ ಆಪ್ಷನ್ ಡಿ ಆಗ್ನೇಯ. ಮನಿ ಪ್ಲಾಂಟ್ ಗಿಡವು ಮನೆಯಲ್ಲಿ ನೆಡಲಾಗುತ್ತದೆ. ಅದನ್ನು ಆಗ್ನೇಯ ಭಾಗದಲ್ಲಿಟ್ಟರೆ ಮನೆಗೆ ಒಳ್ಳೆಯದ ಎಂದು ಹೇಳಲಾಗುತ್ತದೆ. ಪ್ರಶ್ನೆ 10: ಹಸಿ ಮಾವಿನ ಹಣ್ಣಿನಲ್ಲಿ ಯಾವ ವಿಟಮಿನ್ ಇರುತ್ತದೆ? Options: A vitamin A, B vitamin C, C vitamin M ಮತ್ತು ಡಿ ವಿಟಮಿನ್ ಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಸಿ. ಹಸಿ ಮಾವಿನ ಹಣ್ಣಿನಲ್ಲಿ ವಿಟಮಿನ್ ಸಿಯು ಹೇರಳವಾಗಿರುತ್ತದೆ. ಪ್ರಶ್ನೆ 11: ರಾವಣನ ನಿಜವಾದ ಹೆಸರೇನು? Options: A Dushyanta, B Vishrava, C Indrajit ಮತ್ತು ಡಿ ದಶಗ್ರೀವ. ಸರಿಯಾದ ಉತ್ತರ ಆಪ್ಷನ್ ಡಿ ದಶಗ್ರೀವ. ಲಂಕಾಸುರ ರಾವಣನ ನಿಜವಾದ ಹೆಸರು ದಶಗ್ರೀವ ಎಂದು ಪುರಾಣದಲ್ಲಿ ಹೇಳಲಾಗಿದೆ.